ಟೀಸರ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಶಶಿ ಅವರೇ ಆ್ಯಂಡ್ ನಿಮ್ಮೆಲ್ಲ ತಂಡಕ್ಕೂ, ಮೆಹಬೂಬ ತಂಡಕ್ಕೂ ಆಲ್ the best ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಪ್ರತಿಯೊಬ್ಬರು ಈ ಒಂದು ಸಿನಿಮಾ ಏನಿದೆ ಮೆಹಬೂಬ, ಒಂದು ಫೋರ್ ಇಯರ್ಸ್ ಅಂದರೆ ತ್ರೀ ಇಯರ್ಸ್ ಬ್ಯಾಕ್ ಅಪ್ಪ ತೀರ್ಕೊಳ್ಳೋಕ್ಕಿಂತ ಮುಂಚೆ ಈ ಸಿನಿಮಾ ಆ್ಯಕ್ಟ್ ಮಾಡಿದ್ದು. ಇಡೀ ಸಿನಿಮಾ ಇದ್ದಾರೆ. ನಾನು ಬರೋಕ್ಕಿಂತ ಮುಂಚೆ ಕೇಳಿದೆ ನನ್ನ ಬ್ರದರ್ ಅಂತ ಶಶಿ ಅವ್ರಿಗೆ, ಹೀರೋ ಸರ್ಗೆ, ನಮ್ಮಪ್ಪ ಇದ್ದಾರಾ ಅಂತ ಕೇಳಿದೆ. ಇದು ಲವ್ ಲವ್ ಏನು ಲವ್ ಟೀಸರ್ ಇದು, ನಿಮ್ಮಪ್ಪ ಲವ್ ಮಾಡಿಲ್ಲ ಸಿನಿಮಾದಲ್ಲಿ, ಅದಕ್ಕೋಸ್ಕರ ನಾನು ಒಬ್ಬರಿಗೋಸ್ಕರ ಇಟ್ಟಿರೋದು ಇದು ಅಂತ ಕೇಳಿದ್ರು. ಮತ್ತೆ ನೆಕ್ಸ್ಟ್ ಬರೋ ಒಂದು ಟ್ರೈಲರಲ್ಲಿ ಅಪ್ಪ ಕಾಣಿಸ್ಕೊಂತಾರೆ. ಇವಾಗ ಅಣ್ಣ ಕೂಡ ಹೇಳಿದ್ರು, ಎಲ್ಲಿ ಅಪ್ಪನೇ ಕಾಣಿಸಿಲ್ಲ ಟೀಸರ್ ಇಲ್ಲಿ ಅಂತ ಹೇಳಿದ್ರು. ಅಣ್ಣ ನೆಕ್ಸ್ಟ್ ಕಾಣಿಸ್ಕೊಂತಾರೆ, ತಿರ್ಗಿ ಅದಕ್ಕೂ ಒಂದು ಬರ್ತೀನಿ ಪ್ರಮೋಟ್ಗೆ ಅಂತ. ಇದು ಪ್ರಮೋಷನ್ ಅಂತ ಅಲ್ಲ, ಇದು Namma Cinima, ನಮ್ಮ kannada cinema, ಎಲ್ಲರೂ ನೋಡಬೇಕು ಅಂತ ಕೇಳ್ಕೊತೀನಿ. ನಮ್ಮ ತಂದೆ ಮಾಡಿದ್ದಾರೆ ಅಂತ ಅಲ್ಲ. ಇದು ಕೊನೆ ಸಿನಿಮಾ, ಒಂದು ಎಮೋಷ್ನಲ್ ಆಗಿರುತ್ತೆ. ಫಸ್ಟ್ ಡೇ ಫಸ್ಟ್ ಶೋ ಥಿಯೇಟ್ರಲ್ಲೇ ಕೂತ್ಕೊಂಡು ನೋಡ್ತೀನಿ ಸಿನಿಮಾನ. ಎಲ್ರಿಗೂ ಒಳ್ಳೇದಾಗಲಿ. ಅನುಪಣ್ಣ, thank you so much. ನಂತರ ಅದೃಷ್ಟ ಅಂತ ಅನ್ಕೊಂತೀವಿ. ತಿರ್ಗಾ ನಾವು ನಮ್ಮ ತಂದೆನ, ನಮ್ಮ ಫ್ಯಾಮಿಲಿ ಎಲ್ಲರೂ, ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲರೂ ಸ್ಕ್ರೀನಲ್ಲಿ ನೋಡುವಂಥ ಭಾಗ್ಯ ಕೊಟ್ಟಿದ್ದಾರೆ. Thank you, thank you so much. ಇನ್ನು ಸಿನಿಮಾ ನೋಡಿಲ್ಲ, ಸಿನಿಮಾ ನೋಡಾದ್ಮೇಲೆ ಒಳ್ಳೆ ರಿವ್ಯೂ ಕೊಡ್ತೀನಿ. Thank you, ಒಳ್ಳೇದಾಗಲಿ.
ಟೀಸರ್ ನೋಡಿದೆ, ಭಾಳ ಚೆನ್ನಾಗಿ ಮೂಡಿ ಬಂದಿದೆ. ಎರಡು ಧರ್ಮಗಳ ಬಗ್ಗೆ, ಅಂದರೆ ಒಂದು ಪ್ರೀತಿ ಇದ್ರೆ ಜಾತಿ ಧರ್ಮ ಯಾವುದೂ ಇಲ್ಲ, ಪ್ರೀತಿನ ಎತ್ತಿ ಹಿಡಿಯುವಂಥ ಒಂದು ಕತೆ ಇದರಲ್ಲಿ ಇದೆ ಅಂತ ನನ್ಗೆ ಅನಿಸುತ್ತೆ. ಮ್ಯೂಸಿಕ್ ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬ ಚೆನ್ನಾಗಿ ಶೂಟ್ ಮಾಡಿದ್ದಾರೆ. ಸರ್, ಎಸ್, ಕಿರಣ್ ಹಂಪಾಪುರ ಅವರು ಆ್ಯಂಡ್ ಅನೂಪ್ ಆಂಟನಿ ಅವರು ಡೈರೆಕ್ಟ್ ಮಾಡಿರುವಂಥದ್ದು. ಸರ್, ಆಲ್ the best, ಸಿನಿಮಾಗೆ ಒಳ್ಳೇದಾಗಲಿ. ಮಾರ್ಚ್ ಹದಿನೈದು ಹದಿನೈದನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತದೆ. ನಾನು ಇನ್ನೊಂದು ಆ್ಯಕ್ಚುಲಿ ಬುಲೆಟ್ ಪ್ರಕಾಶ್ ಸರ್, ನನ್ನ ನಾನು ಅವ್ರು ತುಂಬ ಇಷ್ಟಪಡ್ತೀನಿ, ಅವ್ರ ಆ್ಯಕ್ಟಿಂಗು, ಅವ್ರ ಟೈಮಿಂಗು ಎಲ್ಲ. ಸುಮಾರು ಸಿನಿಮಾಗಳು ನೋಡ್ಕೊಂಡ್ ಬಂದಿದ್ದೀವಿ. ಡೆಫಿನೆಟ್ಲಿ ನಾನು ಸಿನಿಮಾ ನೋಡ್ತೀನಿ ಸರ್, ಸಿನಿಮಾ ಲಾಸ್ಟ್ ಸಿನಿಮಾ ಅಂತಂದರೆ. ಆ್ಯಂಡ್ ಸೊ ಟೀಸರ್ ತುಂಬ ಚೆನ್ನಾಗಿದೆ, ಒಳ್ಳೇದಾಗಲಿ. ಮಾರ್ಚ್ ಹದಿನೈದಕ್ಕೆ ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲರೂ ಬಂದು ಸಿನಿಮಾವನ್ನು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
ಬಿಗ್ ಬಾಸ್ನ ಎಲ್ಲ ವಿನ್ನರ್ಗಳು ಬರಬೇಕಿತ್ತು. ನಾನು ಪ್ರಾಮಾಣಿಕವಾಗಿ ಕರೆದೆ. And because of their busy schedule, they said that they will be launching through digital ಮುಖಾಂತರ ಲಾಂಚ್ ಮಾಡ್ತೀನಿ ಅಂತ. ಆ, ಈ ಟೀಸರ್ ನಿಮ್ಮೆಲ್ಲರಿಗೂ ಆ, ತಲುಪುವಂಥ ಪ್ರಯತ್ನ ಜನ್ಕಾರ್ ಮ್ಯೂಸಿಕ್ ಮುಖಾಂತರ ಆಗಿದೆ. ಈ ಸಿನಿಮಾ ನನಗೆ ಎಷ್ಟು ಸ್ಪೆಷಲ್ ಅಂತಂದರೆ, ಬಿಗ್ ಬಾಸ್ ಗೆದ್ದಾದ ನಂತರ ಸಾಕಷ್ಟು ಅವಮಾನಗಳನ್ನ ಅಪಮಾನಗಳನ್ನ ಅನುಭವಿಸಿದ್ದ ನಾನು ಈ ಎಲ್ಲ ಅವಮಾನಗಳಿಗೂ ಒಂದೇ ಒಂದು ಉತ್ತರ, ಅದು ಮೆಹಬೂಬ. ಇಷ್ಟು ಮಾತ್ರ ಹೇಳ್ತೀನಿ ನಾನು. ಯಾಕಂದ್ರೆ ಪ್ರತಿ ಸಾರಿ ಯಾಕೆ ಸಿನಿಮಾ ಎರಡು ವರ್ಷ ಆಯಿತು, ಮೂರು ವರ್ಷ ಆಯಿತು, ಯಾಕೆ ಸಿನಿಮಾ ತಡ ಆಗ್ತದೆ ಅಥವಾ ಏನು ಅಂತಂದಾಗ, ನಾನು ನನ್ ನಾನು ಬೇಸಿಕಲಿ ಫಿಲಮ್ ಫೆಟರ್ನಿಟಿ ಅಥವಾ ಫಿಲಮ್ ಇಂಡಸ್ಟ್ರಿಯಿಂದ ಬಂದಂಥ ವ್ಯಕ್ತಿ ಅಲ್ಲ. ನನಗೆ ದಯವಿಟ್ಟು ಕೇಳಿಸ್ಕೋಬೇಕು ಸರ್, ಫೋನ್ಗಳು ಬೇಡ please please, because I don't want to talk to the cameras. It's quite an emotional thing. I want to talk to you guys. ನೀವುಗಳು ತುಂಬ ಮುಖ್ಯವಾದ ವ್ಯಕ್ತಿಗಳು ನನಗೆ. ಸಿನಿಮಾ ತುಂಬ ಅಂದರೆ ತುಂಬ ಕಷ್ಟಪಟ್ಟು ಸಿನಿಮಾದ ತುಂಬ ನಮ್ಮ ತಾಯಾಣೆ ಪಬ್ಲಿಕ್ ಸ್ಟಂಟ್ ಪಬ್ಲಿಕ್ ಸ್ಟಂಟ್ ಎಲ್ಲ ಇದು. ಈ ಸಿನಿಮಾ ಬಗ್ಗೆ ಮಾತಾಡಬೇಕು ಅಂದ ತಕ್ಷಣ ಕಣ್ಣಲ್ಲಿ ಕಣ್ಣಲ್ಲಿ ನೀರು ಬರುತ್ತೆ. ಸಾರಿ, ಎಕ್ಸ್ಟ್ರೀಮ್ಲಿ ಸಾರಿ. ಈ ಸಿನಿಮಾ ಯಾಕೆಂದ್ರೆ ಇಷ್ಟು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನನಗೆ. ಪ್ರತಿಯೊಬ್ಬರು ಬಿಗ್ ಬಾಸ್ ಅನ್ನೋ ವೇದಿಕೆಗೆ ಹೋದೆ, ಬಿಗ್ ಬಾಸ್ ಅಂತ ಗೆದ್ದು ಬಂದ್ಮೇಲೆ ಪ್ರತಿಯೊಬ್ಬರು ಕೇಳಿ, ನೀನ್ ರೈತನ, ನೀನ್ ವ್ಯವಸಾಯ, ನೀನ್ ಒಳ್ಳೆ ಬಟ್ಟೆಗಳು ಹಾಕಂತೆ, ನೀನ್ ಯಾವ ಸೀಮೆ ಹಾಕ್ತಾರೆ? ಈ ಪ್ರಶ್ನೆಗಳು ಕೇಳ್ತಾ ಇದ್ದಾಗ ಇದು ತುಂಬಾ ಸ್ನೇ ಸ್ನೇ ಸ್ನೇಹಿತರು ಮಾತ್ರ ಅಲ್ಲ, ಕುಟುಂಬದವರಿಂದ ಬರಕ್ಕೆ ಶುರುವಾಗುತ್ತೆ. ಅವಾಗ ಏನ್ ಮಾಡ್ತಿದ್ಯಾ, ಏನ್ ಮಾಡ್ತಿದ್ಯಾ, ಏನ್ ಮಾಡ್ತಿದ್ಯಾ ಅಂತ ಪ್ರತಿಯೊಬ್ಬರು ಕೇಳ್ತಾನೆ. ನನ್ನ ಜೀವನದಲ್ಲಿ ನಮ್ಮ ತಾಯಾಣೆ ಹೇಳ್ತೀನಿ, ಯಾವತ್ತು ಸೋಲೋಕು ನನ್ನ ಮಗ ಅಲ್ಲ ನಾನು. ನಾನು ಅರ್ಧ ಮೂವತ್ತು ರೂಪಾಯಿ ಚಿತ್ರಾನ್ನ ತಿನ್ನಕ್ಕೆ ಕಷ್ಟಪಟ್ಟು ಇದ್ದದ್ದು ನಾನು. ನಾವು ಓದಿ ಬಂದಿದ್ದು ಗೌರ್ಮೆಂಟ್ ಕಾಲೇಜ್, ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ. B S C agriculture was an bloody government college and M S C was in I was an masters gold medalist, M S C gold medal ಪಡ್ಕೊಂಡಿದ್ದಂಥ ವ್ಯಕ್ತಿ ನಾನು. ನಾನೊಬ್ಬ ಡೆಪ್ಯೂಟಿ ರೇಂಜರ್ ಆಗಿ ಸೆಲೆಕ್ಟ್ ಆಗಿದ್ದೆ. ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಆಗಿ ವರ್ಕ್ ಮಾಡ್ತಿದ್ದೆ. ಅಲ್ಲಿಂದ ಬಿಟ್ಟು ಅದೇನೋ ಒಂದು ಹುಚ್ಚು ಬೆಳ್ಕಂತು, ವೇದಿಕೆ ಬೇಕು, ವೇದಿಕೆ ಮೇಲೆ ಮಾತಾಡಬೇಕು ಅಥವಾ ವೇದಿಕೆ ಹತ್ರ ಸಿಗಬೇಕು, ಒಂದು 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 ನಮ್ಮನ್ನ ನಾವು ಟೆಲಿಕಾಸ್ಟ್ ಮಾಡ್ಕೋಬೇಕು, ತೋರಿಸ್ಕೋಬೇಕು ಅನ್ನೋದು ಒಂದು ಆ- ಆ ಹುಚ್ಚು ಬೆಳ್ಕೊಂತು ಬಾಸ್. ಅದು ಯಾಕೆ ಬೆಳ್ಕೊಂತು ಅಂತ ದೇವರಾಣೆ ಗೊತ್ತಿಲ್ಲ. ಬಹುಶಃ ಈ ಫೋಕ್ ಡ್ಯಾನ್ಸ್ಗಳಿಂದ ಬಂತು ಅನ್ಕೊಂತೀನಿ. ಈ ಡೊಳ್ಳು ಕುಣಿತಾನ ನಾವು ಬೀದಿ ಬೀದಿಗಳಲ್ಲೂ ಆ, ಡೊಳ್ಳು ಕುಣಿತಾನ ಪರ್ಫಾರ್ಮ್ ಮಾಡ್ತಾ ಇದ್ವಿ. ಅಲ್ಲಿಂದ ಯಾವುದೋ ಒಂದು ಯೂಟ್ಯೂಬ್ ಅಲ್ಲಿ ವೈರಲ್ ಆಯ್ತು, ಅದನ್ನ ನೋಡಿ ರಘು ದೀಕ್ಷಿತ್ ಮಯೂರಿ ಅವ್ರ ಟೀಮಲ್ಲಿ ಬಂತು. ಅಲ್ಲಿಂದ ಫ್ಲೈಟ್ ಹಾಕೋದು ಫ್ಲೈಟ್ ಹತ್ತೋದನ್ನ ಶುರು ಮಾಡಿದ್ರು. ಫೈವ್ ಸ್ಟಾರ್ ಹೋಟೆಲ್ ಹೋಗಿ ಪರ್ಫಾರ್ಮ್ ಮಾಡ್ತಿದ್ವಿ. ಇವೆಲ್ಲವನ್ನು ನೋಡ್ತಾ ನೋಡ್ತಾ ಅಕ್ಕಪಕ್ಕ ಇಲ್ಲ ಸ್ನೇಹಿತರೆ ನಮ್ಮನ್ನು ಬೆಳೆಸಿದ್ದು. ಆ, ಆ, ನೀವಿಲ್ಲ, ನೀವೇನಾದ್ರೂ ಮಾಡ್ಬೇಕು, ಇಂಥ ಇಂಥದ್ ಮಾಡ್ಬೇಕು ಅಂತ ಬಿಗ್ ಬಾಸ್ ಒಂದು ಅಪ್ಲಿಕೇಶನ್ ಆಗಿದ ತಕ್ಷಣ ಬಿಗ್ ಬಾಸ್, ನನ್ಗೆ ಸುಮಾರು ಜನ ಹೇಳ್ತಾರೆ ಬಿಗ್ ಬಾಸ್ ಗೆದ್ದಿರೋದು ನನ್ನ ಅದೃಷ್ಟ ಅಂತ. ದೇವ್ರನ್ನ ಬಿಗ್ ಬಾಸ್ ಗೆದ್ದಿದ್ದು ನನ್ನ ಅದೃಷ್ಟ ಅಲ್ಲ, ಬಿಗ್ ಬಾಸ್ ಸೆಲೆಕ್ಟ್ ಆಗಿದ್ದು ನನ್ನ ಅದೃಷ್ಟ. ಯಾಕಂದ್ರೆ ಎಂಟು ಲಕ್ಷ ಅಪ್ಲಿಕೇಶನ್ಗಳಲ್ಲಿ ಒಬ್ಬರು ಸೆಲೆಕ್ಟ್ ಆಗೋದು ದೊಡ್ಡ ವಿಚಾರ, ಹದಿನೆಂಟು ಜನದಲ್ಲಿ ಗೆಲ್ಲೋ ದೊಡ್ಡ ವಿಚಾರ ಅಲ್ಲ ನನ್ನ ಪ್ರಕಾರ. I was competing with eight lakh auditions. ಎಂಟು ಲಕ್ಷ ಆಡಿಷನ್ಸ್ ಎಲ್ಲ ಬಿಗ್ ಬಾಸ್ ಒಳಗಡೆ ಹೋಗಿದ್ದಂತ ವ್ಯಕ್ತಿ ಒಬ್ಬ ಕಾಮನರ್, ಪ್ರಾಮಾಣಿಕ. ನಾನು ಒಬ್ಬನೇ ಕಾಮನರ್ ಇದುವರೆಗೂ ಗೆದ್ದಿರೋದು ಅಂತ ನಾನ್ ಬಿಲೀವ್ ಮಾಡ್ತೀನಿ. ಅಟ್ಲೀಸ್ಟ್ ಅದಕ್ಕೂ ಮೊದಲು ಸುಮಾರು ಜನ ಈ ಆಡಿಷನ್ಸ್ ಅಥವಾ ಒಂದು ಸಣ್ಣ ಪುಟ್ಟ ಡೈರೆಕ್ಷನ್ಗಳು ಅಥವಾ ಯಾವ್ದಾದ್ರು ಇದ್ದು ಒಳಗಡೆ ಹೋದಂತ ವ್ಯಕ್ತಿಗಳು ಗೆದ್ದಿದ್ದಾರೆ ಬೇರೆ ಭಾಷೆಗಳಲ್ಲಿ. ಆದ್ರೆ ಒಬ್ಬ ಅದಾದ್ಮೇಲೆ ಅಲ್ಲಿಂದ ಬಂದಾದ್ಮೇಲೆ ತುಂಬಾ ಅವಮಾನಗಳು. ನೀನ್ ಯಾವ ರೈತ, ನಿನ್ಗೆ ಹೆಂಗೆ, ನೀನ್ ಏನು, ನಮ್ ತಂದೆ ತಾಯಿ ರೈತ, ನೀನ್ ಜಮೀನ್ ತೋರ್ಸು. ನಮ್ my father is not a farmer. ಪ್ರತಿಯೊಬ್ರು ನನ್ನ ಹತ್ರ ಬಂದು ಹೇಳ್ತಾರೆ ನಾನು ಆ, ರೈತನ ಮಗ ಸರ್ ಅಂತ. ನಾನು ರೈತನ ಮಗ ಅಲ್ಲ ಗುರು, ನಾನೇ ರೈತ. ವ್ಯವಸಾಯ ಮಾಡ್ತಾ ಇದ್ವಿ. I I I have introduced few products to the farmers. ಲಕ್ಷಾಂತರ ನಾನು ಈ ಈ- ಈ ವೇದಿ- ವೇದಿಕೆ ಮುಂದೆ ಹೇಳ್ತೀನಿ, ನೀನು ಬಿಗ್ ಬಾಸ್ ಇಂದ ನೀನು ಬಂದ ಆಚೆಗೆ ನಿನ್ನ ರೈತರಿಗೆ ನೀನ್ ಏನ್ ಕೊಡುಗೆ ಅಂದ್ರೆ ಅಣ್ಣ, ನಲವತ್ತು ಪ್ರಾಡಕ್ಟ್ಗಳನ್ನ ತಯಾರು ಮಾಡಿರುವ ಸೈಂಟಿಸ್ಟ್ ನಾನು. We have seaweed based, amino acid based and bio fertilizers, bio pesticide, bio insecticide ಅಂತ ಈ ಬ್ಯೂಟಿಫುಲ್ ಲ್ಯಾಬ್ಗಳನ್ನ ಮುಖಾಂತರ ನಮ್ಮ ಪ್ರಾಡಕ್ಟ್ ನ ತಯಾರು ಮಾಡಿ ಇಡೀ ಸೌತ್ ಇಂಡಿಯಾ ಅಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ವಿ ನಮ್ಮ ಪ್ರಾಡಕ್ಟ್ ರೇಂಜ್ ನ. ಇದು ನಾವು ರೈತರಿಗೆ ಮಾಡ್ತಿರೋ ಕೊಡುಗೆ. ಇದು ಆರ್ಗ್ಯಾನಿಕ್ ಪದಾರ್ಥಗಳ ಮುಖಾಂತರ ಮಾಡ್ತಾ ಇದು ಸಾಕಾಗಲ್ಲ ಜನರಿಗೆ. ಇನ್ನೇನೋ ಕೇಳ್ತಾರೆ, ಯಾಕೆ ನೀನು ಎಲ್ಲೂ ಟಿವಿಯಲ್ಲಿ ಎಲ್ಲೂ ಕಾಣಿಸ್ಕೊತಿಲ್ಲ, ಯಾಕೆ ನೀವೆಲ್ಲೂ ಸಿನಿಮಾಗಳಲ್ಲಿ ಕಾಣಿಸ್ಕೊತಿಲ್ಲ ಅಂತ ಕೇಳ್ತಾ ಇದ್ದಾಗ, ನಮ್ಮ ಅದೃಷ್ಟನೋ ನಮ್ಮ ದುರದೃಷ್ಟನೋ ಏನೋ ಗೊತ್ತಿಲ್ಲ, ಸಿನಿಮಾ ಅನೌನ್ಸ್ ಮಾಡಿದ್ವಿ, ಲಾಕ್ ಡೌನ್ ಬಂತು, ಅಲ್ಲಿ ನಿಂತ್ಕಂತು. ಯಾವುದು ನಾನ್ ನಾನು ಈ ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಅಂತ I am not the producer. ನಾನು ಶೋಕಿ ಪ್ರೊಡ್ಯೂಸರ್ ಆದ ಒಂದು ದೇವರಾಣೆ ಅಲ್ಲ. ಈ ಸಿನಿಮಾಲ್ ದುಡ್ಡು ಬರುತ್ತೆ ಅಂತ ಪ್ರೊಡ್ಯೂಸರ್ ಆದ ಒಂದು ದೇವರಾಣೆ ಅಲ್ಲ. ನನ್ನ ಜಾಗದಲ್ಲಿ ಬೇರೆ ಯಾವುದೇ ಒಬ್ಬ ವ್ಯಕ್ತಿ ಇದ್ರೆ ಈ ಸಿನಿಮಾ ಬಿಟ್ಬಿಟ್ರು ಅವ್ರು ಇಲ್ಲಿಗೆ, ಈ ಸಿನಿಮಾ ಇಲ್ಲಿಗೆ ನಿಂತಿರೋಂಥದ್ದು.
ಸಿನಿಮಾ ಎಲ್ಲರೂ ಗೆಳೆಯರು ಸೇರಿ ಒಟ್ಟಾಗಿ ಮುದ್ದಾಗಿ ಮಾಡಿರುವಂಥ ಒಂದು ಸಿನಿಮಾ. ಈ ಸಿನಿಮಾ ಕತೆ ನನಗೆ ಅನೂಪ್ ಸರ್ ಹೇಳಿದಾಗ ಈ ಥರ ಸಂಭಾಷಣೆ ಬರೀಬೇಕು, ಸಾಹಿತ್ಯ ಬರೀಬೇಕು ಅಂದಾಗ ಸಾಂಗ್ಸ್ ನಾನು ಬರಿತಾನೆ ಇದ್ದೆ. ನಾನು ಲೂಸಿಯಾಯಿಂದ ಲಿರಿಕ್ ರೈಟ್ರಾಗಿ ವರ್ಕ್ ಮಾಡ್ತಾನೆ ಇದ್ದೆ. ಈ ಸಿನಿಮಾದಲ್ಲಿ ಏನಾದರೂ ಹೊಸ ಸಿಚುಯೇಷನ್ ಬೇಕು, ಹೊಸ ಥರದ್ದು ಏನಾದರೂ ಬರೀಬೇಕು ಅಂತ ಅಂದಾಗ ರಿಲಿಜಿಯನ್, ದೇವ್ರ ಮೇಲೆ ಒಂದು ಸಿಚುಯೇಷನ್ ಇತ್ತು. ಅದು ತುಂಬ ಕಷ್ಟವಾಗಿತ್ತು. ಯಾಕೆಂದರೆ ಏನೇ ಬರೆದ್ರೂ ಕಾಂಟ್ರವರ್ಸಿ ಆಗುತ್ತೆ, ಏನೇ ಬರೆದ್ರೂ ಅದು ಗಲಾಟೆ ಆಗಬಾರ್ದು. ಆ ಥರದ್ದು ಒಂದು ಮಿಡಲ್ ಬೇಸ್ ಮೇಲೆ ಇಟ್ಕೊಂಡು ಬರಿಬೇಕಾದಂಥ ಸಾಂಗ್ ಇದು.
ಸಾ ಎಲ್ಲ ನಾಲ್ಕು ಸಾಂಗ್ಗಳು ನಾನು ಬರೆದಿರೋದು. ಮ್ಯಾಥ್ಯೂಸ್ ಮನು ಅವರ ಮ್ಯಾಥ್ಯೂಸ್ ಮನು ಅವ್ರ ಕಂಪೋಸಿಷನಲ್ಲಿ ಒಂದು ವಿಭಿನ್ನತೆ ಇರುತ್ತೆ. ಅಂದರೆ ರೆಗ್ಯುಲರ್ ಆಗಿ ನೀವು ಒಂದು ಪಲ್ಲವಿ ಒಂದು ಚರಣದಲ್ಲಿ ಏನು ಟ್ಯೂನ್ಗಳು ರಿಪೀಟ್ ಆಗಿರುತ್ತೆ, ಅದು ಇಲ್ಲದೆ ಆ ಮೊನಾಟನಿನ ಬ್ರೇಕ್ ಮಾಡುವಂಥ ಮ್ಯೂಸಿಕ್ ಡೈರೆಕ್ಟರ್ ಅವರು. ಅವ್ರ ಅವ್ರ ಲಿರಿಕ್ ಟ್ಯೂನ್ಗಳಿಗೆ ಲಿರಿಕ್ ಬರೆಯೋದು ತುಂಬ ಚಾಲೆಂಜಿಂಗ್ ಆಗಿರುತ್ತೆ ಯಾವಾಗಲೂ. ಸೊ ಆ ಥರದ ಸಾಂಗ್ಸ್ಗಳಲ್ಲೆಲ್ಲ ಒಂದಷ್ಟು ಎಕ್ಸ್ಪೆರಿಮೆಂಟ್ಗಳನ್ನು ಮಾಡಿದ್ದಾರೆ ಮನು ಅವರು. ಸಿನಿಮಾ ಒಂದು ಒಂದು ಪ್ರೀತಿ, ಪ್ರೀತಿಗೆ ಯಾವುದೇ ಜಾತಿ ಇಲ್ಲ. ನಾವು ಎರಡು ಸಾವಿರದ ಮೂವತ್ತಕ್ಕೆ ಮಾರ್ಸಿಗೆ ಹೋಗ್ತಿದ್ದೀವಂತೆ, ಬಟ್ ನಾವು ಯಾರು ಇನ್ನೂ ಜಾತಿಯಿಂದ ಈಚೆ ಬರೋಕ್ಕಾಗಿಲ್ಲ ಅನ್ನೋದು ಈ ಸಿನಿಮಾ ನೋಡಿದಾಗ ನಿಮಗೆಲ್ಲ ಅನ್ಸತ್ತೆ.
ಪ್ರತಿಯೊಬ್ಬರು ಥಿಯೇಟ್ರಿಗೆ ಬಂದು ಈ ಸಿನಿಮಾ ನೋಡಬೇಕು. ಥಿಯೇಟರ್ಗಿಂತಲೇ ತುಂಬ ಬ್ಯೂಟಿಫುಲ್ಲಾಗಿ ಸೌಂಡ್ ಡಿಸೈನ್ ಮಾಡ್ತಾಯಿದ್ದೀವಿ. ಸೊ ಹೌದು, ಓ ಟಿ ಟಿಗೆ ಬಂದಮೇಲೆ ಸಿನಿಮಾ ನೋಡ್ತೀರಾ, ಥಿಯೇಟ್ರಲ್ಲಿ ಸಿನಿಮಾ ಇರಲಿಲ್ಲ, ಓ ಟಿ ಟಿಲಿ ನೋಡಿದಾಗ ಸಖತ್ತಾಗಿತ್ತು, ಥಿಯೇಟ್ರಲ್ಲಿ ಇರಲಿಲ್ಲ. ಸೊ ಈ ಥರ ತುಂಬ ಎಕ್ಸ್ಪೀರಿಯನ್ಸ್ ಆಗಿದೆ. ಬಟ್ ಥಿಯೇಟ್ರಿಗೆ ಬಂದಾಗ ಈ ಸಿನಿಮಾ ನೋಡಿ ತುಂಬ ಖುಷಿಯಾಗುತ್ತೆ. ಎಲ್ಲ ಟೆಕ್ನಿಷಿಯನ್ಸು ನನ್ನ ಎಸ್ಪೆಷಲಿ ನನ್ನ ಟೀಮ್ ಹಿಂದೆ ಆಲ್ಮೋಸ್ಟ್ ಒಂದು ಮುನ್ನೂರು ಮುನ್ನೂರೈವತ್ತು ಜನ ಮ್ಯೂಸಿಷಿಯನ್ಸ್ ಕೆಲಸ ಮಾಡಿದ್ದಾರೆ ಈ ಸಿನಿಮಾಗೆ. ಸೊ ನಾನು ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಇದು ಮೆಹಬೂಬಾ ಬಂದು ಒಂದು ಮುದ್ದಾದಂತ ಒಂದು ಲವ್ ಸ್ಟೋರಿ ಸರ್. ಎರಡು ಅದೇ ಎರಡು ಧರ್ಮಗಳ ನಡುವೆ ಯಾವುದೋ ಸಂಘರ್ಷ ಇಲ್ಲ. ಒಂದು ಹುಡುಗ ಒಂದು ಹುಡುಗಿ, ಕಾರ್ತಿಕ್ ನಜ್ರಿಯಾ ಅನ್ನೋ ಇವ್ರಿಬ್ಬರ ಮಧ್ಯದಲ್ಲಿ ಆಗುವಂತ ಒಂದು ಮುದ್ದಾದ ಲವ್ ಸ್ಟೋರಿ ಸರ್. ಸರ್ ಜಾತಿ ಸರ್, ಪ್ರೀತಿಗೆ ಜಾತಿ ಧರ್ಮ ಗೊತ್ತಿಲ್ಲ ಸರ್, ಅದೇ ಕಾನ್ಸೆಪ್ಟ್. ಅದನ್ನೇ ಹೇಳಿರೋದು, ಪ್ರೀತಿಗೆ ಜಾತಿ ಧರ್ಮ ಅನ್ನೋದೇನಿಲ್ಲ. ಅಂಡ್ ಈ ಸಿನಿಮಾದಲ್ಲಿ ಕಾಂಟ್ರವರ್ಸಿ ಕ್ರಿಯೇಟ್ ಆಗುವಂತ ಏನೂ ಇಲ್ಲ ಸರ್. ಒಂದು ಮುದ್ದಾದಂತ ಒಂದು ಲವ್ ಸ್ಟೋರಿ ಇದೆ ಅಷ್ಟೇ.
ಸಿನಿಮಾದ ಟೀಸರ್ ಲಾಂಚ್ ಇವತ್ತು. ಆ, ಒಂದು ಕಿರು ಪರಿಚಯ ಅಷ್ಟೇ, ಸಿನಿಮಾ ಏನು ಅಥವಾ ಏನಿರ್ಬೋದು ಒಳಗೆ ಅನ್ನೋದು. ಟ್ರೈಲರ್ ಅಭಿ ಭಿ ಬಾಕಿ ಹೇ, ಧಮಾಕ ಬರುತ್ತೆ. ಡೆಫಿನೆಟ್ಲಿ ವೆರಿ ಇಂಟೆನ್ಸ್ ಆಗಿ ಇದ್ದಂಥ ಒಂದು ಜರ್ನಿ ಈ ಸಿನಿಮಾ. ಇದಕ್ಕೆ ತುಂಬ ಕಾಣಿಸ್ಕೊಳ್ದಿರೋ ಶಕ್ತಿಗಳು ಕೆಲಸ ಮಾಡಿದೆ ಈ ಸಿನಿಮಾ ಇಷ್ಟು ಕಂಪ್ಲೀಟ್ ಆಗಿ ಇಲ್ಲಿ ಬಂದು ನಿಂತ್ಕೊಳ್ಳೋದಕ್ಕೆ. This is my core team. I am so proud because ಈ ಥರ ಸಿನಿಮಾಗಳು ಮಾಡ್ಕೋಬೇಕಾದಾಗೆ ತುಂಬ ಜರ್ನಿಯಲ್ಲಿ ನಾವು ಫೇಸ್ ಮಾಡಬೇಕಾಗಿ ಬರುತ್ತೆ. ಅದೆಲ್ಲವನ್ನೂ ಕೂಡ ಸಹಿಸ್ಕೊಂಡು ಇವತ್ತು ಇಲ್ಲಿಗೆ ಬಂದು ನಿಂತಿದ್ದೀವಿ ಅಂತಂದರೆ it's truly a success. ಒಂದು ಈ ಸಿನಿಮಾದ ರಿಲೀಸೇ ಒಂದು ದೊಡ್ಡ ಸಕ್ಸಸ್ ಅಂತ ನಾನು ನಂಬಿದ್ದೀನಿ. ಮಾರ್ಚ್ ಫಿಫ್ಟೀನ್ ಬರ್ತಿದ್ದೀವಿ. ಈ ಸಿನಿಮಾಗೆ ಕತೆ ಎಷ್ಟು ಮುಖ್ಯ ಆಗುತ್ತೋ ಒಂದು ಸಿನಿಮಾಗೆ, ಹಾಗೆ ಸಂಭಾಷಣೆ, ಲಿರಿಕ್ಸ್ ಎಲ್ಲವೂ ಅದು ಇನ್ನೊಂದು ದೊಡ್ಡ ಸ್ಟ್ರೆಂತ್. ರಘು ಶಾಸ್ತ್ರಿ ಸರ್ ಈ ಸಿನಿಮಾನ ತುಂಬ ಮೀನಿಂಗ್ಫುಲ್ ಆಗಿ ಇನ್ನಷ್ಟು ಶಕ್ತಿ ತುಂಬಿ ಈ ಸಿನಿಮಾನ ತುಂಬ ಕೊಟ್ಟಿದ್ದಾರೆ ನಿಮಗೆ. ಆ್ಯಂಡ್ ನನಗೆ ಸ್ಪೆಷಲಿ ಈ ಸಿನಿಮಾದಲ್ಲಿ ತುಂಬ ದೊಡ್ಡ ಸ್ಟ್ರೆಂತ್ ಆಗಿ, ತುಂಬ ದೊಡ್ಡ ಸಪೋರ್ಟಿವ್ ಆಗಿ ಎಂಕರೇಜ್ ಮಾಡಿ ಆ, ಆ ಪಾತ್ರನ ನಾನು ನಿಭಾಯಿಸೋದಕ್ಕೆ ಶಕ್ತಿ ತುಂಬಿದ್ದು ನನಗೆ ಅನೂಪ್ ಸರ್. Because ನಾನು ಅಲ್ಲದ ನನ್ನನ್ನು ಪೋರ್ಟ್ರೇ ಮಾಡಬೇಕಿತ್ತು. ನಾನು ನಂಬದ ಎಷ್ಟೋ ವಿಷಯಗಳನ್ನ ನಾನು ಹೇಳಬೇಕಿತ್ತು. ಆ ಎಷ್ಟೋ ವಿಷಯಗಳನ್ನ ನಾನು ಆ ಪಾತ್ರದ ಮುಖಾಂತರ ಹೇಳೋ ಪ್ರಯತ್ನ ಮಾಡಬೇಕಾದ್ರೆ ಅವರ ಸಪೋರ್ಟ್ ತುಂಬ ತುಂಬ ಇಂಪಾರ್ಟೆಂಟ್ ಇತ್ತು.
ಕನ್ನಡಿಗರು ಖಂಡಿತ ಜೊತೆಯಾಗ್ತಾರೆ. ಇಡೀ ಚಿತ್ರತಂಡಕ್ಕೆ ಅಭಿನಂದನೆಗಳನ್ನು ಸಮರ್ಪಿಸ್ತಾ ಇದ್ದೀವಿ. ಈಗ ಒಂದು ಗ್ರೂಪ್ ಫೋಟೋ ಇರುತ್ತೆ. ದಯವಿಟ್ಟು ಚಿತ್ರತಂಡದವರು, ಕಲಾವಿದರು, ಟೆಕ್ನಿಷಿಯನ್ಸ್ ಎಲ್ಲರೂ ಎದುರು ಬರಬೇಕು.